Lokayukta ದಾಳಿಗೆ ಹೆದರಿ ಉಪ ತಹಶೀಲ್ದಾರ್ ಕಚೇರಿಗೆ ಬಾರದೇ ಇರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಈ ಘಟನೆ ನಡೆದಿದ್ದು ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯಲ್ಲಿ. ಸರ್ಕಾರಿ ಸಿಬ್ಬಂದಿ ಇಲ್ಲದೆ ಉಪ ತಹಶೀಲ್ದಾರ್ ಕಚೇರಿ ಬಿಕೋ ಅಂತ ಇದೆ. ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆಗೆಂದು ಕಚೇರಿಗೆ ಧಾವಿಸಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಾದರೂ ಉಪ ತಹಶೀಲ್ದಾರ್ ಕಚೇರಿಗೆ ಬಂದಿಲ್ಲ. ಇದೇ ಕಾರಣಕ್ಕೆ ಸಿಟ್ಟಾದ ಲೋಕಾಯುಕ್ತ ಅಧಿಕಾರಿಗಳು ಸಂಬಂಧಪಟ್ಟವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಅಧಿಕಾರಿಯು ತಮ್ಮ ತಪ್ಪನ್ನ ಮುಚ್ಚಿಹಾಕಲು ಕಚೇರಿಗೆ ಸಿಸಿಟಿವಿಯನ್ನೇ ಹಾಕಿಸಿಲ್ಲ ಎಂದು ಸಾರ್ವಜನಿಕರು ಸಾರ್ವಜನಿಕ ಸಿಸಿಟಿವಿಯನ್ನೇ ಹಾಕಿಸಿಲ್ಲ ಎಂದು ಸ್ಥಳದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಸಹಾಯಕಾರಿಯಾಗುವ ಒಂದೂ ಕೆಲಸ ನಡೀತಿಲ್ಲ. ಕಚೇರಿಯಲ್ಲಿ ಕೇವಲ ಹೊರಗುತ್ತಿಗೆ ನೌಕರರು ಮಾತ್ರ ಕೆಲಸವನ್ನ ನಿರ್ವಹಣೆ ಮಾಡ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ಯಾರು? ಅವರೇನಾ?
ಕರ್ಸು, ಏನ್ ಮಾಡ್ತೀಯ ಗೊತ್ತಿಲ್ಲ ನಂಗೆ. ಜೆ ಸಿ ಬಿ ಬೇಕು. ಜೆ ಸಿ ಬಿ ಕರೆದ್ರೆ ಏನೋ. ನಿಂಗೊಂದು ಆಫೀಸ್ ಇರೋದು ಗೊತ್ತಿಲ್ವಾ ನಿಂಗೆ? ಗೊತ್ತಿತ್ತಾ ಗೊತ್ತಿಲ್ವಾ ಹೇಳು.